ದಲಿತ ರೈತ ಅಲ್ಪಸಂಖ್ಯಾತರ ಜ್ವಲಂತ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿ ಸಂವಿಧಾನ ಸರ್ಕಲ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋಗೆ ಪುಷ್ಪಾರ್ಚನೆ ಮಾಡುತ್ತಾ ತಾಲೂಕು ಕಚೇರಿಯವರೆಗೆ ಕಾಲ್ನಡಿಗೆ ಜಾಥಾ ನಡೆಸುತ್ತಾ ಬೃಹತ್ ಪ್ರತಿಭಟನೆ ನಡೆಸಿದರು. ಹಲವಾರು ಬೇಡಿಕೆಗಳಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಯೋಜಕ ಪ್ರಕಾಶ್, ಜಿಲ್ಲಾ ಸಂಯೋಜಕರು ಕಾರ್ಯ ಬಸವಣ್ಣ, ಡೇವಿಡ್ ರತ್ನಾಪುರಿ, ಗೋವಿಂದ್ ಇತರರು ಹಾಜರಿದ್ದರು.
ಇವತ್ತು ಮನೆಗಳಿಗೆ ಹಕ್ಕುಪತ್ರ ಕೊಡದೆ ತಾರತಮ್ಯ ಹೊಡ್ತಾ ಇರುವಂತ ಅಧಿಕಾರಿ ತಹಸೀಲ್ದಾರ್ ಆಗಿರ್ಬೋದು, ಎ ಸಿ ಅವರಾಗಿರ್ಬೋದು, ಇಲ್ಲ ಅವ್ರ ಕೆಳಮಟ್ಟ ಅಧಿಕಾರಿಗಳಾಗಿರ್ಬೋದು, ಇವತ್ತುವರೆಗೂ ಯಾವುದೇ ಸ್ಪಂದಿಸದೆ ಜನಗಳಿಗೆ ಮೋಸ ಮಾಡ್ತಾ ಇದನ್ನ ಮಾಡ್ತಾ ಇದ್ದೀರಿ. ಸ್ವಾಮಿ, ಬಡವರ ರಕ್- ರಕ್ತ ಕಣ್ಣೀರು ನಿಮಗೆ ತಾ- ಶಾಪ ತಡ್ತಾನೆ ಇರಲ್ಲ. ಯಾಕೆ ಅಂದ್ರೆ ನೀವು ತಾರತಮ್ಯ ಮಾಡ್ತಾ ಇದ್ದೀರಾ. ಆದ್ರೆ ರೈತರ ಒಂದೊಂದು ಹನಿ ನೀರು ನಿಮ್ಮ ಸಂಬಳ ದುಡ್ಡಾಗಿದೆ. ಸಂಬಳ ಕೊಡ್ತಾ ಇರೋದೇ ಈ ರೈತರ ದುಡ್ಡಿಂದ, ನಮ್ಮಗಳ ದುಡ್ಡಿಂದ. ಆದ್ರೂ ದಯವಿಟ್ಟು ಅಧಿಕಾರಿಗಳು ಇಲ್ಲಿವರೆಗೂ ತಾರತಮ್ಯ ಮಾಡಿದ್ದು ಸಾಕು. ಆದ್ರೆ ಇವತ್ತು ಅಧಿಕಾರಿ ಸ್ವಾಮಿ, ಬಡವರ ನೋವು ನಿಮಗೆ ತಟ್ಟಲಾರದು ಅಂತ ತಿಳ್ಕೊಬೇಡಿ, ತಟ್ಟ ತಟ್ಟುತ್ತೆ. ಯಾಕೆಂದ್ರೆ ಅವರ ನಿಮ್ಮ ಆಫೀಸರ್ಗಳ ಸುತ್ತಿ ಸುತ್ತಿ ಅವ್ರ ಚಪ್ಪಲಿ ಕಾಲು ಕಾಲು ಸಹಿತ ಸೌದೋಗಿದೆ. ಆದ್ರೆ ನಿಮ್ಗೆ ಇವತ್ತಿಗೂ ಕಣ್ಣೀರ್ ಬರ್ತಾ ಇಲ್ಲ. ನಿಮ್ಗೆ ಅವರ ಕಣ್ಣೀರು ನೋಡಿ ಸ್ಪಂದಿಸಿ, ಅದು ನಿಮ್ಗೆ ಇದಾಗುತ್ತೆ. ದಯವಿಟ್ಟು ಅಧಿಕಾರಿಗಳಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ಬಡವರಿಗೆ ಹೊಟ್ಟೆ ಉರ್ಸ್ಬೇಡಿ, ಹೊಟ್ಟೆ ಉರ್ಸ್ಬೇಡಿ. ಆ ಹೊಟ್ಟೆ ನೋವು ನಿಮಗೆ ತಟ್ಟ ತಟ್ಟುತ್ತೆ. ಇದನ್ನ ನಾನು ಖಂಡಿತವಾಗಿ ಹೇಳ್ತೀನಿ. ಯಾವುದೇ.
ಸಮಿತಿ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಹಾಗೂ ತಾಲೂಕಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸಹ ಈ ದಿನ ಕಾಲ್ನಡಿಗೆಯಲ್ಲಿ ಅವರು ತಾಲೂಕು ಕಚೇರಿಗೆ ಬಂದು ಅವರ ಹತ್ತು ಬೇಡಿಕೆಗಳನ್ನು ಸರ್ಕಾರಕ್ಕೆ ಹಾಗೂ ತಹಸೀಲ್ದಾರ್ ಅವರ ಮೂಲಕ ಕಳಿಸ್ಕೊಡ್ಬೇಕು ಅಂತ ಅವರು ಮನವಿಯಲ್ಲಿ ಕೋರ್ಕೊಂಡಿದ್ದಾರೆ. ಹಾಗೆ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೂ ಸಹ ಅವರು ಈ ಕೂಡ ಮನವಿ ಕೊಟ್ಟಿದ್ದಾರೆ. ಅದನ್ನು ಸಹ ಅವರ ಏನು ಬೇಡಿಕೆಗಳು ಅದನ್ನು ಶೀಘ್ರವಾಗಿ ಪರಿಹರಿಸಲು ಮೇಲಧಿಕಾರಿಗಳಿಗೆ ನನ್ನ ವೈಯಕ್ತಿಕವಾಗಿ ತಿಳಿಯ ತಿಳಿಸುತ್ತೇನೆ. ಹಾಗೂ ಮಾನ್ಯ ತಹಸೀಲ್ದಾರ್ ಅವರು ತುರ್ತು ನಿಮಿತ್ತ ಅವರು ಚಿಲ್ಕುಂದ ಗ್ರಾಮ ಸ್ಥಳ ತನಿಖೆ ಸಂಬಂಧವಾಗಿ ಅವರು ಮಳೆ ಬಿದ್ದಿರೋದ್ರಿಂದ ಗೋಡೆ ಏನೋ ನೋಡಕ್ಕೆ ಹೋಗಿದ್ದಾರೆ ಮನೆಯದು. ಸೊ ಅವ್ರಿಗೆ ಸಹ ಮಾಹಿತಿನ ನಾವು ದೂರವಾಣಿ ಮೂಲಕ ತಿಳಿಸಲಾಯಿತು. ಅವರು ನಾನು ಮಾತಾಡಿದ್ದೀನಿ ಮುಖಂಡರ ಜೊತೆ, ನೀವು ಮನವಿನ ತೆಗೆದುಕೊಳ್ಳಿ ಅಂತ ನಮಗೆ ನಿರ್ದೇಶನ ನೀಡಿದ ಮೇರೆಗೆ ನಾನು ಈ ದಿನ ಬಂದು ಅವರ ಮನವಿಯನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ. ಇಲ್ಲಿ ಏನು ಹತ್ತು ಬೇಡಿಕೆ ಇದೆಯೋ ಅದನ್ನು ಶೀಘ್ರವಾಗಿ ಪರಿಹರಿಸಿಕೊಡಲು ಮಾನ್ಯ ತಹಸೀಲ್ದಾರ್ ಅವರಿಗೆ ತಿಳಿಯಪಡಿಸುತ್ತೇನೆ.
ಸರ್ ಅಲ್ಲ, ಈಗ ಒಂದು ನಿಮಿಷ, ನಮ್ಮ ಪ್ರಶ್ನೆ ಏನಂದ್ರೆ, ಜನಗಳು ಸಾಕಷ್ಟು ಮನವಿನ ಕೊಡ್ತಾ ಇದ್ದಾರೆ, ಅರ್ಜಿಗಳನ್ನ ಕೊಡ್ತಾ ಇದ್ದಾರೆ, ದೂರುಗಳನ್ನ ಕೊಡ್ತಾ ಇದ್ದಾರೆ, ಈ ಥರ ಆಗ್ತಿದೆ ಅಂತೇಳಿ. ಅಧಿಕಾರಿಗಳು ಸ್ಥಳಕ್ಕೆ ಹೋಗ್ತಾ ಇಲ್ಲ ಅಂತೇಳಿ ನಾನಾ ರೀತಿ ಕಂಪ್ಲೇಂಟ್ಗಳು. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಎಲ್ಲಿ ಯಾವ ಗ್ರಾಮದಲ್ಲಿ ಅಂತ.